ಸ್ನೇಹಿತರೆ, ನಿಮ್ಮ ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿಯ ರಕ್ತ ನೀಲಿ ಬಣ್ಣದಲ್ಲಿರುತ್ತದೆ? ಎ ಜಿರಳೆ, ಬಿ ಹಲ್ಲಿ, ಸಿ ಕಪ್ಪೆ, ಡಿ ಆಕ್ಟೋಪಸ್. ಇದಕ್ಕೆ ಸರಿಯಾದ ಉತ್ತರ ಅ ಆಕ್ಟೋಪಸ್. ನಿಮ್ಮ ಎರಡನೇ ಪ್ರಶ್ನೆ, ಅತಿ ಹೆಚ್ಚು ಕಾಲ ನಿದ್ರೆ ಮಾಡುವ ಪ್ರಾಣಿ ಯಾವುದು? ಎ ಕರಡಿ, ಬಿ ಬೆಕ್ಕು, ಸಿ ಸ್ಲೋತ್, ಡಿ ಬಾವಲಿ. ಈ ಪ್ರಶ್ನೆಗೆ ಉತ್ತರ ಡಿ ಬಾವಲಿ. ನಿಮ್ಮ ಮೂರನೇ ಪ್ರಶ್ನೆ, ಯಾವ ಪ್ರಾಣಿ ಎರಡು ವರ್ಷಗಳವರೆಗೆ ನೀರು ಕುಡಿಯದೇ ಬದುಕಬಹುದು? ಎ ಒಂಟೆ, ಬಿ ಹಾವು, ಸಿ ಮಾನಿಟರ್ ಲಿಜರ್ಡ್, ಡಿ ನೀರಾನೆ. ಇದಕ್ಕೆ ಸರಿಯಾದ ಉತ್ತರ ಅ ಒಂಟೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಹೃದಯವು ದಿನಕ್ಕೆ ಎಷ್ಟು ಬಾರಿ ಬಡಿತ ಕೊಳ್ಳುತ್ತದೆ? ಎ ಹತ್ತು ಸಾವಿರ ಬಾರಿ, ಬಿ ಐವತ್ತು ಸಾವಿರ ಬಾರಿ, ಸಿ ಒಂದು ಲಕ್ಷ ಬಾರಿ, ಡಿ ಐದು ಲಕ್ಷ ಬಾರಿ. ಇದಕ್ಕೆ ಸರಿಯಾದ ಉತ್ತರ ಸಿ ಒಂದು ಲಕ್ಷ ಬಾರಿ. ನಿಮ್ಮ ಐದನೇ ಪ್ರಶ್ನೆ, ಮನುಷ್ಯನ ದೇಹದಲ್ಲಿ ನೀರು ಎಷ್ಟು ಶೇಕಡ ಇದೆ? ಎ ಮೂವತ್ತು ಶೇಕಡ, ಬಿ ಐವತ್ತು ಶೇಕಡ, ಸಿ ಅರವತ್ತು ಶೇಕಡ, ಡಿ ಎಂಬತ್ತು ಶೇಕಡ. ಈ ಪ್ರಶ್ನೆಗೆ ಉತ್ತರ ಸಿ ಅರವತ್ತು ಶೇಕಡ. ನಿಮ್ಮ ಆರನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತಿ ಬಲವಾದ ಎಲುಬು ಯಾವುದು? ಎ ಕೈ ಎಲುಬು, ಬಿ ಕಾಲು ಎಲುಬು, ಸಿ ಫೀಮರ್, ಡಿ ಹಲ್ಲು. ಇದಕ್ಕೆ ಸರಿಯಾದ ಉತ್ತರ ಸಿ ಫೀಮರ್. ನಿಮ್ಮ ಏಳನೇ ಪ್ರಶ್ನೆ, ವಿಶ್ವದ ಅತಿ ಎತ್ತರದ ಬೆಟ್ಟ ಯಾವುದು? ಎ ಕೆ ಎರಡು, B Mount Everest, C Kanchenjunga, D Nanga Parbat. ಇದಕ್ಕೆ ಸರಿಯಾದ ಉತ್ತರ ಬಿ ಮೌಂಟ್ ಎವರೆಸ್ಟ್. ನಿಮ್ಮ ಎಂಟನೇ ಪ್ರಶ್ನೆ, ವಿದ್ಯುತ್ ದೀಪವನ್ನು ಯಾರು ಕಂಡುಹಿಡಿದವರು ಯಾರು? A Graham Bell, B Einstein, C Thomas Edison, D Newton. ಇದಕ್ಕೆ ಸರಿಯಾದ ಉತ್ತರ ಸಿ ಥಾಮಸ್ ಎಡಿಸನ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಯಾವ ಪ್ರಾಣಿ ದಿನಕ್ಕೆ ಇಪ್ಪತ್ತು ಗಂಟೆಗೂ ಹೆಚ್ಚು ನಿದ್ರೆ ಮಾಡುತ್ತದೆ? ಎ ಬೆಕ್ಕು, ಬಿ ಬಾವಲಿ, ಸಿ ಸ್ಲೋತ್, ಡಿ ನಾಯಿ.
ಇದಕ್ಕೆ ಸರಿಯಾದ ಉತ್ತರ ಸಿ ಸ್ಲೋತ್. ನಿಮ್ಮ ಹತ್ತನೇ ಪ್ರಶ್ನೆ, ಹೃದಯಾಘಾತಕ್ಕೆ ಮುಖ್ಯ ಕಾರಣ ಯಾವುದು? ಎ ಶುದ್ಧ ನೀರು, ಬಿ ಹೆಚ್ಚು ನಿದ್ದೆ, ಸಿ ರಕ್ತನಾಳಗಳ ತಡೆ ಒತ್ತಡ, ಡಿ ತಂಪಾದ ಹವಾಮಾನ. ಇದಕ್ಕೆ ಸರಿಯಾದ ಉತ್ತರ ಸಿ ರಕ್ತನಾಳಗಳ ತಡೆ ಒತ್ತಡ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಯಾವ ಪ್ರಾಣಿ ತನ್ನ ಕಿವಿಗಳಿಂದ ಬೆವರುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ನಾಯಿ, ಬಿ ಆನೆ, ಸಿ ಕುದುರೆ, ಡಿ ಹಸು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆನೆ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಮಾನವನ ದೇಹದಲ್ಲಿ ಅತಿ ವೇಗವಾಗಿ ಕೆಲಸ ಮಾಡುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಶ್ವಾಸಕೋಶ, ಬಿ ಮೆದುಳು, ಸಿ ಹೃದಯ, ಡಿ ಕಣ್ಣು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೆದುಳು. ನಿಮ್ಮ ಹದಿಮೂರನೇ ಪ್ರಶ್ನೆ, ಯಾವ ಗ್ರಹದಲ್ಲಿ ಅತಿ ಹೆಚ್ಚು ಉಪಗ್ರಹಗಳಿವೆ? ನಿಮ್ಮ ಆಪ್ಷನ್ಸ್ಗಳು: ಎ ಶುಕ್ರ, ಬಿ ಮಂಗಳ, ಸಿ ಶನಿ, ಡಿ ಭೂಮಿ. ಇದಕ್ಕೆ ಸರಿಯಾದ ಉತ್ತರ ಶನಿ. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಯಾವ ಪ್ರಾಣಿ ವಿದ್ಯುತ್ತನ್ನು ಉತ್ಪಾದಿಸಬಲ್ಲದು? ನಿಮ್ಮ ಆಪ್ಷನ್ಸ್ಗಳು: A electric eel, B shark, C dolphin, D ತಿಮಿಂಗಿಲ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎಲೆಕ್ಟ್ರಿಕ್ ಈಲ್. ನಿಮ್ಮ ಹದಿನೈದನೇ ಪ್ರಶ್ನೆ, ಮಾನವನ ದೇಹದಲ್ಲಿ ನೀರು ಅತಿ ಹೆಚ್ಚು ಇರುವ ಅಂಗ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಮೆದುಳು, ಬಿ ಶ್ವಾಸಕೋಶ, ಸಿ ಹೃದಯ, ಡಿ ಎಲುಬು. ಇದಕ್ಕೆ ಸರಿಯಾದ ಉತ್ತರ ಮೆದುಳು. ಸ್ನೇಹಿತರೆ, ನಮ್ಮ ದೇಹದಲ್ಲಿ ಅತಿ ಹೆಚ್ಚು ನೀರಿನಾಂಶ ಇರುವ ಅಂಗ ಮೆದುಳು ಆಗಿದೆ. ನಿಮ್ಮ ಹದಿನಾರನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಮೆಟ್ರೋ ರೈಲು ಆರಂಭವಾದ ನಗರ ಯಾವುದು? ನಿಮ್ಮ ಆಪ್ಷನ್ಸ್ಗಳು: A Bengaluru, B Mumbai, C Delhi, D Kolkata.
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೋಲ್ಕತ್ತಾ. ಸ್ನೇಹಿತರೆ, ಕೋಲ್ಕತ್ತಾ ಮೆಟ್ರೋ ಆರಂಭವಾದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತನಾಲ್ಕರಲ್ಲಿ ಆರಂಭವಾಯಿತು. ನಿಮ್ಮ ಹದಿನೇಳನೇ ಪ್ರಶ್ನೆ, ಯಾವ ಪ್ರಾಣಿ ಕಣ್ಣು ಮುಚ್ಚದೆ ನಿದ್ರೆ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್ಗಳು: ಎ ಹಾವು, ಬಿ ಮೀನು, ಸಿ ಕುದುರೆ, ಡಿ ಹಸು. ಇದಕ್ಕೆ ಸರಿಯಾದ ಉತ್ತರ ಮೀನು. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಮಾನವನ ದೇಹದಲ್ಲಿ ರಕ್ತದ ಕೆಂಪು ಬಣ್ಣಕ್ಕೆ ಕಾರಣ ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಹಿಮೋಗ್ಲೋಬಿನ್, ಬಿ ನೀರು, ಸಿ ಕ್ಯಾಲ್ಸಿಯಂ, ಡಿ ಉಪ್ಪು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹಿಮೋಗ್ಲೋಬಿನ್. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಹೂವು ಯಾವುದು? ನಿಮ್ಮ ಆಪ್ಷನ್ಸ್ಗಳು: ಎ ಗುಲಾಬಿ, ಬಿ ಸೂರ್ಯಕಾಂತಿ, ಸಿ ರಫ್ಲೇಶಿಯಾ, ಡಿ ಟ್ಯೂಲಿಪ್. ಇದಕ್ಕೆ ಸರಿಯಾದ ಉತ್ತರ ರಫ್ಲೇಶಿಯಾ. ನಿಮ್ಮ ಇಪ್ಪತ್ತನೇ ಹಾಗೂ ಕೊನೆಯ ಪ್ರಶ್ನೆ, ಯಾವ ಪ್ರಾಣಿ ಹಾರುವಾಗ ನಿಲ್ಲಿಸಬಹುದು? ನಿಮ್ಮ ಆಪ್ಷನ್ಸ್ಗಳು: A eagle, B humming bird, C ಪಾರಿವಾಳ, ಡಿ ಪೆಂಗ್ವಿನ್. ಸ್ನೇಹಿತರೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎಲ್ಲರೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ನಮ್ಮ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.